ನೋಡ್ರಿ, ಪ್ರತಿ ಶನಿವಾರ ನಡೀತೈತೆ Hiriyur kuri market. ದಸರಾ ಹಬ್ಬದ ಏನ್ ರೇಟ್ ಐತೆ ಅಂತ ತೋರಿಸ್ತೀನಿ. ಮಾರ್ಕೆಟ್ ಬ್ಯುಸಿ ಐತೆ, ಅಂದ್ರೆ ಹೊತ್ತು ಮುಂಚೆ ಬಂದಿದ್ದೀನಿ. ನೋಡೋಣ Hiriyur kuri market ಕುರಿಗಳ ರೇಟ್ ಏನೈತೆ ಅಂತ ದಸರಾ ಹಬ್ಬದ್ದು ತಿಳಿಸ್ತೀನಿ ಈ ವಿಡಿಯೋದಾಗಿ. ಅಣ್ಣ ಪಟ್ಲಿ ಮರಿ ಅಣ್ಣ,
ಹಾಂ, ಪಟ್ಟಿ ಮರಿ, ಹೆಣ್ಮರಿ ಎಲ್ಲ ಅದಾವ. ಪಟ್ಟಿ ಮರಿ ಹಾಂ ಮಿಕ್ಸ್ ಅದಾವಣ.
ಪಟ್ಲಿ ಮರಿ ಹೆಣ್ಮರಿ ಮಿಕ್ಸ್ ಇದಾವ ಅಂತ ನೋಡ್ರಿ. ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ, 7,500 ಹೇಳಿ.
7,500.
7.5 ಇನ್ನು ಆಗಿಲ್ಲ ಅಣ್ಣ.
ಇನ್ನೂ ವ್ಯಾಪಾರ ಆಗಿಲ್ಲ ನೋಡ್ರಿ. ಕೆಂದು ಮರಿ 6,500 ರೂಪಾಯಿ ಹಂಗೆ ಕೇಳ್ತಿದಾರಂತೆ.
6.5 ಹೆಂಗೆ ಕೇಳ್ತದ್ರಿ? ಹಾಂ
ಏನ್ ರೇಟಿಗೆ ಮಾಡ್ಕೊಡ್ಬೇಕಂತಣ್ಣ?
ಹಾಂ, ಒಂದು 6,700 800 ಬಂದರೆ ಬಿಟ್ಕೊಡ್ತೀವಿ.
6,700 ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರಂತೆ ಅಣ್ಣ. ಎಲ್ಲ ಒಂದು 2.5-3 ತಿಂಗಳ ಮೇಲೆ ಅವ.
ಹಾಂ, 2 ತಿಂಗಳು, 2.5 ತಿಂಗಳು ಆಗಿದೆ.
ಆ 2.5 ತಿಂಗಳಾಗಿದೆ, ಮೇಯ್ತವೆ.
2.5 ತಿಂಗಳಾಗಿದೆ. ಇದು ನೋಡಿ, ಇದು ಗನ್ಮರಿ ಇದು.
ಹೌದು, ಇದು ಫುಲ್ ಲಾಂಗ್ ಐತೆ ನೋಡ್ರಿ.
ಹಾಂ, ಲಾಂಗ್ ಇದೆ,
ಎಲ್ಲರೂ ಕೇಳ್ತಿರ್ತೀರ ನಯಸ್ ಇರ್ಬೇಕು ಲಾಂಗ್ ಇರ್ಬೇಕು ಅಂತ ಇದೆ.
ಹಾಂ, ನಯಾಸ್ ಇರ್ಬೇಕಲ್ಲ, ನಯಾಸ್ ಐತೆ ಮರಿ ಇದು.
ಇದು ಮರಿ ಎಲ್ಲವೂ ಚೆನ್ನಾಗಿದಾವೆ ನೋಡ್ರಿ, ಯಾವ ಇಂಜರಿ ಹಂಗಿಲ್ಲ.
ಇದು ಬೆಳಗಾಂ ಮರಿ ಇದು, ಬೆಳಗಾಂ ಕಡೆ.
ಹಾ ಹಾ, ಬೆಳಗಾಂ ಕಡೆದಾ?
ಹಾಂ, ಬೆಳಗಾಂ.
ಹಾ ಹಾ,
ಅವರಲ್ಲಿ ಚಿತ್ರದುರ್ಗದ ಹತ್ರ ಅದಾರೆ.
ಇಲ್ಲೇ ಚಿತ್ರದುರ್ಗದಾಗ ಇದ್ದಾರೆ.
ವೀರಪ್ಪ ಗೌಡೆ ಅಂತ ಅವರ ಮರಿವು.
ಓ, ವೀರಪ್ಪ ಗೌಡೆ ಅಂತ ಅವರವ ಅಂತ ನೋಡ್ರಿ.
ಗವಡೆ ಗವಡೆ.
ಮರಿ ಚೆನ್ನಾಗಿದಾವಣ್ಣ, ಮರಿ ಚೆನ್ನಾಗಿದಾವೆ, ಇಂಜರಿ ಹಂಗಿಲ್ಲ ಯಾವ. ನೋಡ್ರಿ, ಯಾವ ಪಟ್ಲಿ ಮರಿ ಚೆನ್ನಾಗಿದಾವೆ, ಇವು ಭಾಳ ಚೆನ್ನಾಗಿದಾವೆ. ಇವು ಚೆನ್ನಾಗಿದಾವೆ, ಇವು ಚೆನ್ನಾಗಿದಾವೆ. ಅಣ್ಣ ನಿಮ್ಮವ ಅಣ್ಣ
ನಮ್ಮ
ಏನ್ ರೇಟ್ ಹೇಳ್ತೀರಣ್ಣ? ಹೆಣ್ಮರಿ ಏನಣ್ಣ? ಎರಡು. ಏನ್ ರೇಟ್ ಹೇಳ್ತೀರಣ್ಣ ಹೆಣ್ಮರಿ?
18,000 ಹೇಳ್ತೀವಿ.
18, 19 ಹೇಳ್ತೀನಿ.
18, 19. ಏನ್ ರೇಟ್ ಕೇಳಿದಾರಣ್ಣ ಮಾರ್ಕೆಟ್?
15,000 ಕೇಳೋದು.
15,000 ಕೇಳಿದಾರೆ.
15,000 ಕೇಳಿದಾರೆ, ಕೊಟ್ಟಿಲ್ಲ. ಏನ್ ರೇಟಿಗೆ ಕೊಡ್ಬೇಕಂತ ಅಣ್ಣ?
ಒಂದು 16 ಬಂದ್ರೆ ಬಿಡ್ತೀನಿ.
ನೋಡ್ರಿ, 16ಕ್ಕೆ ಬಂದ್ರೆ ಬಿಟ್ಕೊಡ್ತಾರಂತೆ. ಯಾರವ ಅಣ್ಣ ಇವು?
ನಮ್ಮ
ಏನ್ ರೇಟ್ ಅಣ್ಣ?
ಏನಪ್ಪ ಇಲ್ಲ.
ಒಂದು 14,000.
14,000 ಹೇಳ್ತಿದ್ದೀರಾ. ಒಂದು 6-7 ತಿಂಗಳ ಅಣ್ಣ ಮರಿ ಆಗೈತೆ.
ಹ್ಞೂ, ಆಗೈತಿ. 7 ತಿಂಗಳು ಆಯ್ತು.
ಅದು 7 ತಿಂಗಳು ಆಗೈತೆ ಅಂತ ನೋಡ್ರಿ. 17,000 ರೂಪಾಯಿ ಹೇಳ್ತಿದ್ದಾರೆ. ನೀವು ಫಾರಮ್ನ ಸಾಕ್ತೀರಾ ಅಂದ್ರೆ ಇಂಥ ಮರಿಗಳನ್ನ ಆಯ್ಕೆ ಮಾಡ್ಕೋಬೇಕು. ಈ ಮಳೆಗಾಲ ಚಳಿಗಾಲದಾಗೆಲ್ಲ ಭಾಳ ಸಣ್ಣವಕ್ಕೆ ಹೋಗ್ಬಿಟ್ರೆ ತೊಂದರೆ ಆಗುತ್ತೆ ನೋಡ್ರಿ. ಇಲ್ಲಿ ಅಣ್ಣಾರ ಒಯ್ದಾವ್ ಕೇಳ್ತೀನಿ, ಚೆನ್ನಾಗಿದಾವೆ ನೋಡ್ರಿ. ಎಲ್ಲ ಮರಿನೂ ಚೆನ್ನಾಗಿದಾವೆ. 2 2 4 6 ಮರಿ ಹಾಕೊಂಬಂದೈತೆ ನೋಡ್ರಿ, ಹೆಂಗಿದಾವೆ 6 ಮರಿ. ಅಣ್ಣ ಏನ್ ರೇಟ್ ಹೇಳ್ದ ಅಣ್ಣ ಮಾರ್ಕೆಟಾಗೆ?
ನಾನು ಕೆಲ್ಸಕ್ಕೆ ಬಂದಿರೋ ಓನರ್ ಅವರು.
ಹಾ, ಓನರ್ ಅಣ್ಣಾರ್ ಕೆಲ್ಸಕ್ಕೆ ಬಂದಿರೋದಂತೆ, ಓನರ್ ಇವ್ರಂತೆ. ಓನರ್ ತಾಗೆ ನೋಡ್ರಿ, ಓನರು ನೋಡ್ರಿ, ಓನರ್ ಎಷ್ಟು ಒಳ್ಳೆಯವರು, ಮರಿ ಕುರಿ ಇಟ್ಕೊಂಡು ಅಣ್ಣಾರ್ ತಾಗೆ ದೊಡ್ಡ ಕುರಿ ಕೊಟ್ಟಿದ್ದಾರೆ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಮರಿ ಕುರಿ ಇವು?
ಯಾವುದು? ಇಲ್ಲ, ಮರಿನ 9, 8.5.
ಹಾ, 8,500 ರೂಪಾಯಿ ಹೇಳ್ತಾರೆ. ಏನ್ ರೇಟ್ ಕೇಳ್ತೀರ ಅಣ್ಣ ಮಾರ್ಕೆಟ್?
ಮಾರ್ಕೆಟ್ 7 ಚಿಲ್ಲರೆ ಹಂಗೆ ಕೇಳ.
7 ಚಿಲ್ಲರೆ ಕೇಳ್ತಿದಾರಂತೆ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ?
ಹಾಂ, ಒಂದು 7.75ಕ್ಕಾದ್ರೆ ಬಿಟ್ಕೊಡು.
7.75ಗಾದ್ರೆ ಬಿಟ್ಕೊಡ್ತೀರ ಅಣ್ಣ. ಅವ ಏನ್ ರೇಟ್ ಹೇಳ್ತೀರಣ್ಣ?
ಅವು 15.5 ಏಳು.
15.5. ಅವು ಏನ್ ರೇಟಿಗೆ ಬಿಟ್ಕೊಡ್ತೀರಣ್ಣ?
15,000 ಅಂದ್ರೆ ಬಿಡು.
15,000 ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರ ನೋಡ್ರಿ, ಚೆನ್ನಾಗಿದಾವೆ.
ಇನ್ನ ಕಟಿಂಗ್ ಆಗಿಲ್ಲಲ್ಲ ನಾವು, ಕಟಿಂಗ್ ಆಗಿಲ್ಲ, ಆಗೈತೆ ಒಂದ್ ಕಟಿಂಗ್ ಆಗೈತೆ ಅಂತ ನೋಡ್ರಿ.
ಕಟಿಂಗ್ ಆಗೈತೆ.
ನೋಡ್ರಿ ಟಗರ್ ಬಹಳ ಚೆನ್ನಾಗೈತೆ, ಯಾರ್ದೋ ಗೊತ್ತಿಲ್ಲ ಟಗರು. ಗಾಡಿ ಕಟ್ಟ್ಯಾರ, ಅಲ್ಲೇ ವ್ಯಾಪಾರ ಆಗೈತೆನ. ನಿಮ್ದ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ನೋಡ್ರಿ ಸಾವ್ಕಾರ 17,500 ಹೇಳ್ತಾರಂತೆ. ಏನ್ ಈಗ ಬಂದ್ರ ಅಣ್ಣ ಹಾಕೊಂಡ್ ಮರಿಗಳ್ನ? ಈಗ ಬಂದ್ರ ಮರಿಗಳ್ನ ಹಾಕೊಂಡು 17,500 ರೂಪಾಯಿ ಹೇಳ್ತಾರೆ ನೋಡ್ರಿ. ಟಗರು ಅಲ್ಲಿ ಮಾಡಿಲ್ಲ ಅಲ್ಲ ಅಣ್ಣ, ಇನ್ನ ಅಲ್ಲಿ ಮಾಡಿಲ್ಲ. ಓ ಎರಡಲ್ಲ ಅಂತ ನೋಡ್ರಿ, ಅಲ್ಲೇ ಎರಡಲ್ಲಾಗೈತೆ ನೋಡ್ರಿ. ಅಣ್ಣ ತಾಗೆ ಒಂದ್ ಓತ ಒಂದ್ ಹೆಣ್ಣು ಮರಿ ಐತೆ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
9,000 ಹೇಳ್ತಿದ್ವಿ.
ಓತ 9,000 ಹೇಳ್ತೀಯ, ಎರಡು ಸೇರಿ 9,000 ಹೇಳ್ತೀರಿ.
ಎರಡು ಸೇರಿ 10-18 ಸಾವಿರ ಹೇಳ್ತಿದ್ವಿ.
ಎರಡು ಸೇರಿ 18,000. ಏನ್ ರೇಟಿಗೆ ಮಾಡ್ಕೊಡ್ಬೇಕಂತ?
ಒಂದು 15, 16, 16.5ಗೆ ಮಾರ್ಬೇಕು.
16, 16.5 ಬಂದ್ರೆ ಬಿಟ್ಕೊಡ್ತಾರಂತ ನೋಡ್ರಿ. ಒಂದು ಓತ ಒಂದು ಹೆಣ್ಣು ಮರಿ ಐತೆ ನೋಡ್ರಿ. ಒಂದು 3 ಟಗರ್ ಇದಾವೆ, 3 ಟಗರು ಬಹಳ ಚೆನ್ನಾಗಿದಾವೆ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ 3 ಟಗರು?
ಮೂರು ಅಣ್ಣ, ಇದನ್ನು ಅದು ಸೇರಿ ಎರಡು 70,000 ಹೇಳ್ತಿದ್ವಿ.
ಹಾ ನೋಡ್ರಿ, ಇದೊಂದು ಇದೊಂದು ಸೇರಿ ಎರಡು 70,000 ರೂಪಾಯಿ ಹೇಳ್ತಾ ಇದ್ದಾರೆ.
ಹಾಂ, ಅವ್ರಣ್ಣ 60,000 ಕೇಳ್ತಾ ಇದ್ದಾರೆ.
ಮಾರ್ಕೆಟ್ ಏನ್ ರೇಟ್ ಕೇಳ್ತಾರ ಅಣ್ಣ? 60,000. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ?
ಒಂದು 65ಕ್ಕೆ ಬಂದ್ರೆ ಬಿಡ್ತೀವಿ.
65. ಎಷ್ಟಲ್ಲಿ ಮಾಡಿದಾವಣ್ಣ ಎರಡು?
ಇದು ಅಣ್ಣ ನಾಲ್ಕಲ್ಲಾಗೈತೆ, ಅದು ಆರಲ್ಲಾಗೈತೆ.
ನೋಡ್ರಿ, ಇದು 4 ಕಲ್ಲಾಗಿದೆ ಅಂತ, ಇದು 6 ಅಲ್ಲಾಗಿದೆ ಅಂತೆ ನೋಡಿ. ಎರಡು ಚೆನ್ನಾಗಿದಾವೆ. ಲೆಂತ್ ತೋರಿಸ್ತೀನಿ ನೋಡ್ರಿ ಹೆಂಗಿದಾವಂತ ಲೆಂತ್. ಎರಡು ಚೆನ್ನಾಗಿದಾವೆ. ಬರ್ರಿ Hiriyur ಮಾರ್ಕೆಟಿಗೆ ಬರೋರು ಬರ್ಬೋದು, ವ್ಯಾಪಾರನೂ ಚೆನ್ನಾಗಿ ವ್ಯಾಪಾರ ಮಾಡೋರು ಬರ್ಬೋದು, ತಾಣಾರು ಬರ್ಬೋದು, ಚೆನ್ನಾಗಿರುತ್ತೆ. ಮರಿ ಮೇಕೆನೂ ಹಾಕೊಂಬಂದಿದ್ದಾರೆ ಗಾಡಿಗೆ ನೋಡ್ರಿ. ಅಣ್ಣ ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಟಗರು? ಭಾಳ ಚೆನ್ನಾಗಿ
31 ಕೊಡಪ್ಪ.
31,000 ರೂಪಾಯಿ ಹೇಳ್ತಾರೆ ನೋಡ್ರಿ ಯಜಮಾನ್ರು ಟಗರು. ಎಳಿತಿದಾರೆ, ಅದು ಬರಂಗಿಲ್ಲ ಪಾಪ. 31,000 ರೂಪಾಯಿ ಟಗರು ನೋಡ್ರಿ. ಮರಿ ಕುರಿ ಹಾಕೊಂಬಂದಿದ್ದಾರೆ, ತೋರಿಸ್ತೀನಿ. ಅಣ್ಣ ಏನ್ ರೇಟ್ ಅಣ್ಣ? ಏನ್ ರೇಟ್ ಹೇಳ ಅಣ್ಣಯ್ಯ? ಹೇಳ ಅಣ್ಣಯ್ಯ ರೇಟ್ ಹೇಳು. ನೋಡ್ರಿ ಒಳ್ಳೊಳ್ಳೆ ಟಗರ್ ಇದಾವ, ಸಖತ್ತಾಗ ಇದಾವ ಟಗರ್ ಮಾತ್ರ. ಎಲ್ಲವು ಯಾವ ಸಣ್ಣವಿಲ್ಲ, ಎಲ್ಲ ದೊಡ್ಡ ದೊಡ್ಡವೇ ಇರೋದು ಟಗರು. ಅಣ್ಣ ನಿಮ್ಮವಣ್ಣ? ಹೌದೌದು ನೋಡ್ರಿ ಚೆನ್ನಾಗಿದಾವ. ಪೂರ್ತಿ ಇಂಡಿಯನ್ ಐತೆ ಇವ್ರದೇ ಎಲ್ಲ.
ನೋಡಿ ಎಲ್ಲ ಹೇಗಿದಾವೆ ಅಣ್ಣ. ನಿಮ್ಮ ಅಣ್ಣ ಏನು ರೇಟ್ ಹೇಳ್ತೀರಣ್ಣ?
ಹೌದಣ್ಣ. ಅಣ್ಣ, 23, 24 ಹೇಳ್ತೀವಿ.
ನೋಡ್ರಿ, 23 24 ಸಾವಿರ ರೂಪಾಯಿ ಹೇಳ್ತಾರೆ ಓನರ್ ಇವರೇ ಅಂತ. 23 24 ಸಾವಿರ ರೂಪಾಯಿ ಅಣ್ಣ. ಅವರೇಜ್ ಎಲ್ಲ ಎರಡೆರಡಲ್ಲಿ ಮಾಡಿದಾವಣ್ಣ.
ಅಣ್ಣ, ಎರಡಲ್ಲಾಗಿರೋ ಇದಾವೆ, ನಾಲ್ಕಲ್ಲಾಗಿರೋ ಇದಾವೆ.
ಹ್ಞೂ, ಎರಡಲ್ಲು ನಾಲ್ಕಲ್ಲಾಗಿರೋವು ಇದಾವಂತೆ ಅಣ್ಣ. ಏನು ರೇಟ್ ಕೇಳ್ತಿದಾರೆ ಅಣ್ಣ ಮಾರ್ಕೆಟ್?
ಹಾಂ ಅಣ್ಣ, 17, 18ಕ್ಕೆಲ್ಲ ಕೇಳ್ತಾವೆ.
ಮಾರ್ಕೆಟ್ ಏನು ರೇಟ್ ಕೇಳ್ತಿದಾರೆ? 17 18ಗೆ ಏನು ರೇಟಿಗೆ ಬಿಟ್ಕೊಡ್ಬೇಕಂತಣ್ಣ?
ನಾವೊಂದು 19.5, 20ಕ್ಕೆ ಬಂದರೆ ಬಿಟ್ಕೊಡ್ತೀವಿ.
19.5 20ಕ್ಕೆ ಬಂದರೆ ಬಿಟ್ಕೊಡ್ತೀರ ಅಣ್ಣ. ಈ ಥರ ಯಾವ್ಯಾವ ಮಾರ್ಕೆಟಿಗೆ ಹಾಕೊಂಡು ಹೋಗ್ತೀರಾ ಅಣ್ಣ?
ಸಿರಾ, ಪಾಗೋಡ, ಇದು ರಾಂಪುರ.
ಸಿರಾ, ಪಾವಗಡ, ಹಾಂ, ರಾಂಪುರ. ಈ ಶನಿವಾರ ರಾಂಪುರಕ್ಕೆ ಹೋಗ್ತೀರಾ ನೋಡ್ರಿ.
ಹಾಂ, ಹೋಗ್ತೀವಿ. ಇವತ್ತು ಅಲ್ಲಿಗೆ ಹೋಗ್ಬೇಕಿತ್ತು, ಇಲ್ಲಿ ಬಂದ್ವಿ.
ಹಾಂ, ಇವತ್ತೇ ಅಲ್ಲ ರಾಂಪುರ, ಸಾರಿ ಸಾರಿ. ಸೋಮವಾರ ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಪಾಗೋಡ,
ಪಾವಗಡ. ನೋಡ್ರಿ, ಸೋಮವಾರ ಪಾವಗಡಕ್ಕೆ ಬರ್ತಾರಂತೆ. ಯಾರನ್ನ ಪಾವಗಡದವ್ರು ನೋಡೋರು ನೋಡ್ಬೋದು, ಚೆನ್ನಾಗಿದೆ. ಯಾಕಂದ್ರೆ ಪಾವಗಡದಾಗ ಇವು ಬರಲ್ಲ ಜಾಸ್ತಿ, ಬರೇ ಕೆಂದ
ಪೇಟ್ಲು ಪೇಟ್ಲು, ಆಂಧ್ರ ಕುರಿ.
ಆಂಧ್ರದಾಗ ಬರ್ತಾರೆ. ಚೆನ್ನಾಗಿದಾವೆ, ಎಲ್ಲವೂ ಚೆನ್ನಾಗಿದಾವೆ ಅಣ್ಣ. ಏನ್ ರೇಟ್ ಹೇಳ್ತೀರಣ್ಣ?
16,000.
ಇದು ಒಂದೇ 16,000 ರೂಪಾಯಿ ಹೇಳ್ತಾರೆ ನೋಡ್ರಿ ಅಣ್ಣ. ಅಲ್ಲಿ ಮಾಡಿದೀಯಾ?
ಅಲ್ಲಿ ಮಾಡಿ.
ಅಲ್ಲಿ ಮಾಡಿಲ್ಲ. 16,000 ರೂಪಾಯಿ ಹೇಳ್ತಿದ್ದಾರೆ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
13,000ಕ್ಕೆ.
13,000. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ? ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ?
14.5.
14.5ಗೆ ಲಾಸ್ಟ್ ಬಿಟ್ಕೊಡ್ತಾರ ನೋಡ್ರಿ. ಚೆನ್ನಾಗೈತೆ, ಚೆನ್ನಾಗಿದೆ ನೋಡ್ರಿ, ಎಲ್ಲವೂ ಚೆನ್ನಾಗಿದಾವೆ. ಒಳ್ಳೆ ಸೈಜ್ ಇದಾವೆ, ಮರಿನೂ ಇದಾವೆ, ಸೈಜು ಇದಾವೆ. ಅಣ್ಣಾರ ಕೇಳೋಣ ಏನ್ ರೇಟ್ ಹೇಳ್ತಾರೆ ಅಣ್ಣ. ಎಲ್ಲ ಟಗರಣ್ಣ? ಏನ್ ರೇಟ್ ಹೇಳ್ತೀರಣ್ಣ? ಎಲ್ಲ 16,500 ರೂಪಾಯಿ ಹೇಳ್ತಾರಂತೆ. ಹಬ್ಬ ಅಂತೇಳಿ ಅಕ್ಕಮ್ಮಂದೇರೆ ಎಲ್ಲರೂ ಮಾರ್ಕೆಟ್ ಬಿಸಿ ಇಲ್ಲ ಬಿಸಿ ಇಲ್ಲ ಅಂತಾರೆ, ವ್ಯಾಪಾರನೇ ಇಲ್ಲ ಅಂತಿದ್ದಾರೆ. ಏನ್ ರೇಟ್ ಕೇಳ್ತಿದಾರಣ್ಣ?
12.5.
12.5ಗೆ ಆಗಲ್ಲ ಬಿಡೋಣ, ಲಾಸ್ ಆಗುತ್ತೆ. ಏನ್ ರೇಟ್ ಬಿಟ್ಕೊಡ್ಬೇಕಂತ ಅಣ್ಣ?
13.5.
13.5ಗೆ ಬಂದ್ರೆ ಕೊಡ್ತಾರಂತ. ಅಣ್ಣಾರು ಬೇಜಾರಾಗ್ಬಿಟ್ಟಿದ್ದಾರೆ ಪಾಪ. ಯಾಕಂದ್ರೆ ಮಾರ್ಕೆಟ್ ಡೌನ್ ಆಗ್ಬಿಟ್ರೆ ಭಾಳ ಕಷ್ಟ. ಯಾಕಂದ್ರೆ ಇಲ್ಲಿಗೆ ತಂದು ಇಲ್ಲಿಂದ ವಾಪಸ್ ಮನೆಗೆ ಹಾಕೊಂಡು ಹೋಗ್ತಾರೆ ಅಂದ್ರೆ ಮಿನಿಮಮ್ ಒಂದ್ 3,000 ರಿಂದ 4,000 ರೂಪಾಯಿ ಲಾಸ್ ಆಗ್ತದೆ ಅವ್ರಿಗೆ. ಸುಮ್ಮನೆ ಅಲ್ಲ, ನೀವ್ ಹೇಳ್ತಿರ್ತೀರ ರೈತರೇ ಆರಾಮ್ನ ದುಡ್ಡು ಬಿಡ್ತಾರೆ ಅಂತ. ದುಡಿಮೆ ಭಾಳ ಕಷ್ಟ ಐತಿ ಇವತ್ತಿನ ಕಾಲದಾಗ.
ಹೆಂಗ್ ಬೇಕು?
ಚೆನ್ನಾಗಿದಾವ ನೋಡ್ರಿ ಪತ್ಲಿ ಮರಿ, ಎಲ್ಲ ಒಬ್ರವೇ. ಇವು ಚೆನ್ನಾಗಿದಾವ,
ಇಲ್ಲ, ಒಂದು ಹುಡುಗಿ ಪೀಸ್ ಕೊಡಿ ಇವ್ನಿಗೆ.
ಗಾಡಿಯಾಗೂ ಇದಾವ ನೋಡ್ರಿ ಕೆಂಗುರಿ.
ಶ್ರೀಧರ್ಗೆ. ಈಗ ಇವನ್ ಕರೆ ಮಾಡಪ್ಪ ಅವನ್ನ.
ಏನ್ ರೇಟ್ ಹೇಳ್ತೀರಣ್ಣ?
ಬಾರೆಯೋ.
13.5. ಏನ್ ರೇಟ್ ಕೇಳ್ತೀರಣ್ಣ ಮಾರ್ಕೆಟ್? ಮಾರ್ಕೆಟ್ ಏನ್ ರೇಟ್ ಕೇಳ್ತಾರೆ? 12,000 ರೂಪಾಯಿ ಹಂಗೆ ಕೇಳ್ತಿದಾರಂತ ಮಾರ್ಕೆಟ್. 13.5 ಹೇಳ್ತಾರೆ, 12,000 ರೂಪಾಯಿ ಹಂಗೆ ಕೇಳ್ತಿದಾರೆ. ಚೆನ್ನಾಗಿದಾವೆಲ್ಲ. ವೈಟ್ ಪ್ಯಾಚು ಕೆಂಗುರಿ ಮರಿ ಶೈನಿಂಗ್ ಇದಾವ್ರಿ, ಯಾವ ಶೈನಿಂಗ್ ಇಲ್ಲ ಅನ್ನಂಗಿಲ್ಲ, ಮರಿ ಎಲ್ಲ ಶೈನಿಂಗ್ ಇರಾವೆ ತಂದೆ.
ಓತ ಏನಣ್ಣ?
ನೋಡು.
ಇವು ನಿಮ್ಮವೇ. ಏನ್ ರೇಟ್ ಅಣ್ಣ ಓತ?
ಹೋತ ಅಣ್ಣ 12.5.
12,500 ರೂಪಾಯಿ ಹೇಳ್ತಾರೆ ನೋಡ್ರಿ ಓತ. 2 2 4 4 ಇದಾವೆ.
ನಾಲ್ಕು
ಏನ್ ರೇಟಿಗೆ ಬಿಟ್ಕೊಡ್ತೀಯ ಅಣ್ಣ?
ಒಂದು 12,000 ರೂಪಾಯಿ ಅಂದ್ರೆ ಕೊಡ್ತೇನೆ.
12,000 ರೂಪಾಯಿ ಬಂದ್ರೆ ಕೊಡ್ತಾರಂತೆ.
ಮಾತದ ಕಮ್ಮಿ ಕಣ.
ನೋಡ್ರಿ ಟಗರ್ ಚೆನ್ನಾಗೈತೆ. ಪಾರ್ಟಿ ಯಾರು ಕೇಳ್ತೀನಿ. ಚೆನ್ನಾಗೈತೆ ಟಗರು. ಮಗ ತೋರ್ಸಪ್ಪ, ಚೆನ್ನಾಗೈತೆ.
ಯಾವ್ದ?
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
21 ಹೇಳ್ತಾರೆ.
ನೋಡ್ರಿ ಅಣ್ಣಾರ್ದಂತೆ ಇವರೇ ಸಾವುಕಾರರು. 21,000 ರೂಪಾಯಿ ಹೇಳ್ತಿದಾರೆ. ಏನ್ ರೇಟ್ ಕೇಳ್ತೀರ ಅಣ್ಣ ಮಾರ್ಕೆಟ್?
16 ಕೇಳಿದಾರೆ.
16 ಕೇಳಿದಾರೆ. ಏನ್ ರೇಟಿಗೆ ಬಿಟ್ಟು ಕೊಡ್ಬೇಕಂತ ಅಣ್ಣ?
ನಾವೊಂದು 18 ಬಂದ್ರೆ ಕೊಡೋಣ ಅಂತ ಇದ್ದೀವಿ.
18ಕ್ಕೆ ಬಂದ್ರೆ ಕೊಡೋಣ ಅಂತ. ಅಲ್ಲಿ ಎಷ್ಟಲ್ಲಿ ಮಾಡೈತಣ್ಣ?
ಅಲ್ಲಿಟ್ಟಿಲ್ಲ.
ಅಲ್ಲಿ
ಇನ್ನು ಅಲ್ಲಿ ಇಟ್ಟಿಲ್ಲ.
ಇಲ್ಲ, ಇನ್ನಲ್ಲಿ.
ಇಲ್ಲ, ಇನ್ನು ಅಲ್ಲಿ ಹಾಕಿಲ್ಲ. ಹಾಂ, ಅಲ್ಲಾಗಿಲ್ಲ. ಒಳ್ಳೆ ಸೈಜ್ ಐತೆ ನೋಡ್ರಿ. ಅಲ್ಲಾಗಿಲ್ಲ ಅಂದ್ರೆ ಒಳ್ಳೆ ಸೈಜ್ ಐತೆ, ಚೆನ್ನಾಗಿ ಮೇಯ್ಸಿದಾರೆ ನೋಡ್ರಿ. ಒಳ್ಳೆ ಬಂದಿದಾವ ಪಟ್ಲಿ ಮರಿ, ಚೆನ್ನಾಗಿದಾವ ಪಟ್ಲಿ ಮರಿ ಎಲ್ಲ.
ಇದೊಂದು
ನಿಮ್ಮವಣ ಏನ್ ರೇಟ್ ಹೇಳಿದ್ರಣ್ಣ? 9,500 ರೂಪಾಯಿ ಒಂದು ಹೇಳ್ತಾರೆ ನೋಡ್ರಿ. 9,500 ರೂಪಾಯಿ ರೇಟ್ ಅಂದ್ರೆ ಹಿಂಗಿರ್ಬೇಕು, ಸುಮ್ಮನೆ ಹೆಚ್ಚು ಕಮ್ಮಿ ಹೇಳೋದಲ್ಲ. ಅಲ್ಲಿ ಯಾರೇ ಹೇಳಿದ್ರು 11,000 ರೂಪಾಯಿ ಹೇಳಿದ್ರು, ಸುಮ್ಮನೆ ಅದೇ ಬಂದೆ, ಸುಮ್ಮನೆ ಹೇಳ್ಬಾರ್ದು. ನೋಡ್ರಿ 9.5 ಹೇಳ್ತಾರೆ, 9ಕ್ಕೆ ಬಂದು ಕೊಡೋದು, 9ಕ್ಕೆ ಬಂದ್ರೆ ಕೊಡ್ತಾರೆ. ಅಣ್ಣ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ? ಚಿತ್ರದುರ್ಗ ಸೋಮವಾರ ಬರಲ್ಲ, ಗುರುವಾರ ಬರ್ತೀರಾ? ಹ್ಞೂ, ಗುರುವಾರ ದುರ್ಗಕ್ಕೂ ಬರ್ತಾರಂತ ನೋಡ್ರಿ. ರೇಟ್ ಕರೆಕ್ಟಾಗಿ ಹೇಳಿದ್ರು ನೋಡ್ರಿ, ಹಿಂಗಿರ್ಬೇಕು ರೇಟ್ ಹೇಳೋದ್ರಾಗೆ. ನೋಡ್ರಿ ಇವೆಲ್ಲ ಹೆಣ್ ಕುರಿ, ಕೆಂಗು ಹೆಣ್ ಕುರಿ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
16.
ನೋಡ್ರಿ 16,500 ರೂಪಾಯಿ ಹೇಳ್ತಾ ಇದಾರೆ. ಚೆನ್ನಾಗಿದಾವೆ ಹೆಣ್ ಕುರಿ. ಅಲ್ಲ ಇಲ್ಲಿ ಆಗ್ಯದಾವ ಅಣ್ಣ? ಹ್ಞೂ, ಇಲ್ಲಿ ಆಗ್ಯದ. ಹಾ, ಇನ್ನೂ ಗೊಬ್ಬ ಇದಾವೆ. ಈ ಲೈನ್ ಏನಿದೆ ಈ ಲೈನ್ ಎಲ್ಲ Hiriyur ಮಾರ್ಕೆಟಾಗ ಹೆಣ್ಮರಿನೇ ಮಾರೋದು. ಈ ಲೈನ್ ಪೂರ್ತಿ ನೋಡ್ರಿ. ಕೆಂಗುರಿ ಎಲ್ಲ ವ್ಯಾಪಾರ ಆಗಿದಾವೆ. ಹಾ, ವ್ಯಾಪಾರ ಆಗ್ಯದಾವ?
ವ್ಯಾಪಾರ ಆಗಿಲ್ಲ ಕಣ.
ಇನ್ನೂ ವ್ಯಾಪಾರ ಆಗಿಲ್ಲ. ಬಣ್ಣ ಹಚ್ಚಿದ್ರಲ್ಲ ಅದಕ್ಕೆ ಹಚ್ಚೋಗಿದಾರೆ.
ಬಣ್ಣ ಹಚ್ಚು.
ಏನ್ ರೇಟ್ ಹೇಳಿದ್ರಣ್ಣ? ಏನ್ ರೇಟ್ ಹೇಳಿದ್ರಿ?
11:30 ಕೇಳ್ತಾ ಇದ್ದೀನಿ, ಅವ್ರು 10:30 ಕೇಳ್ತಾ ಇದ್ದಾರೆ.
11.5 ಹೆಂಗ್ ಹೇಳ್ತಾರಂತೆ, 10.5 ಹೆಂಗ್ ಕೇಳ್ತಾ ಇದಾರಂತೆ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ? ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ?
ಅವ್ರು ಆಲಕ್ಕೆ ಬಣ್ಣ ಹಚ್ಚಿರ 10:30.
10.5 ಹೆಂಗ್ ಬಣ್ಣ ಹಚ್ಚಿದಾರೆ, ಆದಂಗೆ ವ್ಯಾಪಾರ. ಆ ವ್ಯಾಪಾರ ಆದಂಗೆ. ಚೆನ್ನಾಗಿದೆ ನೋಡ್ರಿ ಕೆಂಗುರಿ ಚೆನ್ನಾಗಿದೆ.
ಇದು ಎಲ್ಲ ಕಡೆ ಹೋಗೈತಾ?
ಹಾ, ಎಲ್ಲ ಕಡೆ ಹೋಗುತ್ತೆ. ಚೆನ್ನಾಗಿದೆ ಕೆಂಗೂರಿ. ಇವರೇ ತಂದಿರೋದು. ಯಾವ ಊರಣ್ಣ ತಮ್ದು?
ದಾಸರಳ್ಳಿ.
ದಾಸರಳ್ಳಿ.
ನೀವು ಎಲ್ಲ ಕಡೆ ಬಿಟ್ಬಿಡ್ತೀರಾ?
ನಮ್ಮ ಮೊಬೈಲಾಗ ಹಾಕ್ತೀವಿ, ಬೇರೆ ಕಡೆ ಬೆಂಗಳೂರು, ಸಿರಾ ಎಲ್ಲ ಕಡೆ ನೋಡ್ತಾರೆ. ಮಾರ್ಕೆಟ್ ವಿಡಿಯೋ ಯಾರ್ಯಾರು ಇಷ್ಟ ನೋಡ್ರಿ. ಓತ ಹೆಂಗಿದೆ, ಎಷ್ಟು ಟೈಟ್ ಇದೆ ಓತ. ವ್ಯಾಪಾರ ಆಗಿರ್ಬೇಕು ಪಾರ್ಟಿಗಾಲೆ. ಇದು ನೋಡ್ರಿ ಓತ, ಇದು ನೋಡ್ರಿ ಓತ ಎಷ್ಟು ಹೈಟ್ ಇದೆ. ಇದು ಹೈಟ್ ಇದೆ, ಆಗಿದಾವ ವ್ಯಾಪಾರ ಆಗಿದಾವ. ಅಣ್ಣ ತಗೊಂಡ್ರ? ಅಣ್ಣ ತಗೊಂಡ್ರ? ಏನ್ ರೇಟ್ ಅಣ್ಣ? ಜೊತೆ ಜೊತೆ 55,000 ಇವೆರಡು ನೋಡ್ರಿ. ಜೊತೆ 55,000 ರೂಪಾಯಿ ಅಂತೆ. ಇದು 30,000 ಅಣ್ಣ. ನೋಡ್ರಿ, ಇದು 30,000 ರೂಪಾಯಿ ಅಂತ ಓತ. 30,000 ರೂಪಾಯಿ ಜೊತೆ 55,000. ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಓ, ಏನ್ ಐಟಿದೆ ಮರ, ಇದು ನೋಡಕ್ಕೆ ಆನಂದ ಆಗ್ತತೆ. ತಾಂಡಣ ಕೊಡವಾ? ಏನ್ ರೇಟ್ ಅಣ್ಣ? 8,500, 13,500 ಜೊತೆ. ಜೊತೆ 13,500 ಹೇಳ್ತಾರೆ ನೋಡ್ರಿ. ಚೆನ್ನಾಗಿದೆ. ಏನ್ ರೇಟ್ ತಾಂಡ್ರಣ?
6,000.
6,000 ರೂಪಾಯಿ ಒಂದ್ ಸಾಕಾಕ್ ತಗೊಂಡಿದಾರೆ ನೋಡ್ರಿ. ಕುರಿ ಮರಿ
ಎಷ್ಟದ ನೋಡು.
ಸಣ್ಣವ ಇದಾವ, ಬಹಳ ಸಣ್ಣವ ಅದು. 6,000 ರೂಪಾಯಿ ಒಂದು, ಬಹಳ ಐತೆ 6,000 ರೂಪಾಯಿ ಒಂದು. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ ಎಲ್ಲ ಪಟ್ಲಿ ಮರಿ?
13,000ದಂಗೆ.
13,000 ರೂಪಾಯಿ ಹಂಗೆ ಹೇಳಿದ್ರಿ. ಏನ್ ರೇಟ್ ಕೇಳ್ತೀರಣ್ಣ ಮಾರ್ಕೆಟ್?
12,000.
12,000 ರೂಪಾಯಿ ಹಂಗೆ ಕೇಳ್ತಿದಾರ ಅಂತ ನೋಡ್ರಿ. 13,000 ಹೇಳಿದ್ರೆ 12,000 ರೂಪಾಯಿ ಹಂಗೆ ಕೇಳ್ತಿದಾರ ಅಂತ
ಬಂದಿಲ್ಲ ಅಣ್ಣ.
ನೋಡ್ರಿ. ಅಲ್ಲೇ ವ್ಯಾಪಾರ ಆಗಿದಾವೆ ಒಳ್ಳೊಳ್ಳೆ ಪಟ್ಲಿ ಮರಿ. ಗಾಡಿ ತುಂಬಿಟ್ಟಿದಾರ ಅಲ್ಲೇ. ಯಾವ ಊರಿಗೆ ಗೊತ್ತಿಲ್ಲ. ನಿಮ್ಮ ಅಣ್ಣ ತಾಂಡಿರದ? ಏನ್ ರೇಟಿಗೆ ತಾಂಡ್ರಣ್ಣ?
11.5.
11,500 ರೂಪಾಯಿ ಹಂಗೆ ತಾಂಡ್ರ ಅಂತ ನೋಡ್ರಿ ಯಜಮಾನ್. ಸಾಕಾಕ ಯಜಮಾನ್ರೆ, 11,500 ರೂಪಾಯಿ ಸಾಕಾಕ್ ತಾಂಡಿದಾರೆ. ಎಲ್ಲ ಒಂದು 4 ತಿಂಗಳು ಮೇಲೆ ಇದಾವಲ್ಲ ಅಣ್ಣ?
6 ತಿಂಗಳು.
6 ತಿಂಗಳು. ಚೆನ್ನಾಗಿದಾವೆ. ಸಾಕಾಕ ಈ ತರನೇ ತಗೋಬೇಕಾ? ಕೊಂಬ್ ಮಾಡಿರವೇ ತಗೋಬೇಕಾ? ಅವೇ ಚೆನ್ನಾಗೆ. ಬಾಳ ಮರಿ ಕುರಿ ತಾಂಡ್ರೆ ತೊಂದ್ರೆ ಆಗ್ತತೆ. ತೊಂದ್ರೆ. ಅಣ್ಣ ಏನ್ ರೇಟ್ ಅಣ್ಣ? ಮೇಕೇನೋ ಓತ ಅಣ್ಣ? ಏನ್ ಓತ? ಏನ್ ರೇಟ್ ರೀ? 12,500 ರೂಪಾಯಿ ಹೇಳ್ತಾರೆ ನೋಡ್ರಿ ಓತ. ನೋಡ್ರಿ ವ್ಯಾಪಾರ ನಡೀತಾ ಇದಾವೆ, ಮರಿ ಕುರಿ ವ್ಯಾಪಾರ ನಡೀತಾ ಇದಾವೆ. ಚೆನ್ನಾಗಿದಾವೆ ಮರಿ ಕುರಿ. ಅವರೇ ಯಜಮಾನ್ರು ವ್ಯಾಪಾರ ಕೇಳ್ತಾ ಇದ್ದಾರೆ, ಇವರೇ ಓನರ್ ವ್ಯಾಪಾರ ಹೇಳ್ತಾ ಇದ್ದಾರೆ ನೋಡ್ರಿ. ಇಲ್ಲಿದಾರಲ್ಲ ಇವರೇ ಓನರ್. ಏನ್ ರೇಟ್ ಹೇಳಿದ್ರಣ್ಣ?
8,200 ರೂಪಾಯಿ ಇವಣ.
8,200 ರೂಪಾಯಿ ಹೇಳಿದ್ರಂತೆ. ಅವ್ರು ಏನ್ ರೇಟ್ ಕೇಳ್ತಾ ಇದ್ರಣ್ಣ? 7, 6, 6.5 ಹಂಗೆ ಕೇಳ್ತಿದಾರಂತೆ. ಚೆನ್ನಾಗಿದಾವ ಮರಿ ಕುರಿ.
ಚೆನ್ನಾಗಿದಾವ ನೋಡ್ರಿ, ಎಲ್ಲ ಕೊಂಬ್ ಮಾಡಿದಾವೆ, ದೊಡ್ಡ ಮರಿ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
13,000.
ನೋಡ್ರಿ 13,000 ರೂಪಾಯಿ ಒಂದು ಹೇಳಿದ್ರಂತೆ. ಏನ್ ರೇಟ್ ಕೇಳ್ತೀರಣ್ಣ ಮಾರ್ಕೆಟ್?
11.5.
11.5. ಏನ್ ರೇಟ್ಗೆ ಬಿಟ್ಕೊಡ್ಬೇಕಂತಣ್ಣ?
ಒಂದು 12.5.
ಕರೆಕ್ಟ್, 12.5 ಹಂಗೆ ಬಂದ್ರೆ ಬಿಟ್ಕೊಡ್ತಾರ ನೋಡ್ರಿ. ಚೆನ್ನಾಗಿದಾವೆ, ಎಲ್ಲವೂ ಚೆನ್ನಾಗಿದಾವೆ. ಬರ್ರಿ ಯಾರನ್ನ Hiriyur ಮಾರ್ಕೆಟ್ ನೋಡ್ರಿ, ಚೆನ್ನಾಗಿರೋವೇ ಬರ್ತಾವೆ, ಒಳ್ಳೆವೇ ಹಾಕೊಂಬಂದಿದಾರೆ. ಹಬ್ಬ ಏನ್ ಮಾರ್ಕೆಟ್ ಇಲ್ಲ ಅಣ್ಣ ನೋಡ್ರಿ, ಹಬ್ಬ ಏನ್ ಮಾರ್ಕೆಟ್ ಇಲ್ಲ ಅಂತಾರೆ ಅಣ್ಣಾರು, ಇವರೇ ಓನರ್ ಇದ್ರವು. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಮರಿ ಕುರಿ? ಕುರಿನ ಪಟ್ಲಿ ಅಣ್ಣ? ಪಟ್ಲಿನೂ ಇದಾವ? ಪಟ್ಲಿ ಮರಿನೇ 5,500 ನೋಡ್ರಿ. 5.5 ರೇಟ್ ಐತೆ, ಕರೆಕ್ಟ್ ಆಗಿ ಹೇಳಿದ್ರು 5.5. ಏನ್ ರೇಟ್ ಕೇಳ್ತಿದ್ರ ಅಣ್ಣ ಮಾರ್ಕೆಟ್? 4,200 300 ಕೇಳ್ತಾರೆ. ಕರೆಕ್ಟ್ ಹೇಳಿ ಅಣ್ಣ ರೇಟ್. ಇವರೇ ನೋಡ್ರಿ ಓನರ್. ಏನ್ ರೇಟ್ ಬಿಡ್ತೀರಣ್ಣ? 5,000 ರೂಪಾಯಿ ಒಳಗೆ 100-200 ಕಮ್ಮಿಗೆ ಬಿಟ್ಬಿಡ್ತಾರಂತೆ ನೋಡ್ರಿ. ರಾತ್ರಿ ಫೇಸ್ಬುಕ್ ಪೇಜಿಗೆ ವಿಡಿಯೋ ಹಾಕಿದ್ನಲ್ಲ ಇವ್ರದೇ.
ಹಾ,
ನೋಡ್ರಿ ಏನ್ ರೇಟ್ ಹೇಳ್ತೀರಣ್ಣ?
ಇವು 9.5 ಹಂಗೆ ಹೇಳ್ತೀನಿ ಸರ್.
ಹೆಣ್ ಕುರಿ ಅಣ್ಣ, ಹೆಣ್ ಕುರಿ 9,500 ರೂಪಾಯಿ ಹಂಗೆ ಹೇಳ್ತಾರೆ ನೋಡ್ರಿ.
ಹ್ಞೂ, 8.
ದುರ್ಗಾನು ಬರ್ತಾರೆ, ಹಿರಿಯೂರುನು ಬರ್ತಾರೆ.
ನೀರು ಶಿರಾ, ಚಿಗನಹಳ್ಳಿ, ಹೊಸದುರ್ಗ.
ಸಿರಾ, ಚಿಕ್ಕನಾಯಕನಹಳ್ಳಿ ಸೋಮವಾರ ನೋಡ್ರಿ. ಹಂಗಾರೆ ಸೋಮವಾರ ಚಿಕ್ಕನಾಯಕನಹಳ್ಳಿ ಇರ್ತಾರೆ, 4 ಸಂತಿ ಬರ್ತಾರೆ.
ಹ್ಞೂ, 4 ಸಂತಿ ಬರ್ತೀವಿ.
ನಿಮ್ಮ ಇವು ಗಾಡಿಗಿರೋ ಏನ್ ರೇಟ್ ಅಣ್ಣ ಇವು?
ಹ್ಞೂ, ಗಾಡಿಗಿರೋ ನಮ್ಮವೇ. ಇವು
7,500 ರೂಪಾಯಿ ಹೇಳ್ತಾರೆ ನೋಡ್ರಿ. 6.5 ಹಂಗ್ ಕೇಳ್ತಾ ಇದಾರೆ, 6.5 ಹಂಗ್ ಬಂದ್ರು ಕೊಡ್ತಾರಂತೆ
ಹ್ಞೂ.
ನೋಡ್ರಿ. ಯಾರನ್ನ ಅಣ್ಣಾರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಮಾಡ್ಕೊಳ್ರಿ. ನಂಬರ್ ಹಾಕಿದೀನಿ ಓದ್ ವಿಡಿಯೋದಾಗು ಮತ್ತೆ ಹತ್ಲು ವಿಡಿಯೋದಾಗು. ಅಣ್ಣ ಇವ್ರೇ ದುರ್ಗದಾಗ ಇವ್ರೇ ಅಲ್ಲ ವ್ಯಾಪಾರ ತಗೊಂಡಿದ್ದು. ಏ ನೋಡಪ್ಪ, ದುರ್ಗದಾಗ ವ್ಯಾಪಾರ ತಗೊಂಡು,
ಅಲ್ರಿ, ಇವ್ರು ಕಡಿಮೆ ಕೇಳ್ತಾರ ಅಂತ ಅಲ್ಲ ಸರ್.
ದುರ್ಗದಾಗ ವ್ಯಾಪಾರ ಮಾಡ್ಕೊಂಡು.
ಇವರು ಹಿಂಗೆ 7,000 ಅಂಬೋದು, 6,000 ಅಂಬೋದು, ಇವ್ರು ಓಡಾಡ್ತಾರೆ. ಇವ್ರು ಹಿಡ್ಕೊಂಡ್ರದಿಲ್ಲ ಇವ್ರು.
ಆ ಮೋಟ್ ಒಳ ಕೈ ಗೋವಿಂದ ಎಳ್ಕೊಂಬರಕ್.
ಹಾ, ಇವ್ರು ಹಿಡ್ಕೊಂಡ್ರು ಇಟ್ಟಿರೋದಿಲ್ಲಲ್ಲ ಅವ್ರಿಗೆ.
Chandravalli Express ನೋಡ್ರಿ, ಒಳ್ಳೊಳ್ಳೆ ಮರಿ ತಗೊಂಡ್ಬರ್ತಾರೆ ಇವ್ರು.
ತರಲೆ ಮಾಡಪ್ಪ ಅಂದ್ರೆ 100-150 200 ಮರಿ ಹಾಕ್ತಾರ.
ಧ್ರುವಕ್ಕೆ, ಹಿರಿಯೂರಿಗೆ, ಚಿಕ್ಕನಾಯಕನಹಳ್ಳಿಗೆ 150ರಿಂದ 200 ಮರಿ ನೋಡ್ರಿ.
200 ಮರಿ ಹಾಕ್ತಾರ.
150ರಿಂದ 200 ಮರಿ ಹಾಕ್ತಾರಂತೆ ಇವ್ರು ವ್ಯಾಪಾರಸ್ಥರು. ಹಾ ನೋಡ್ರಿ, ಮೇಕೆ ಚೆನ್ನಾಗಿದೆ, ವೈಟ್ ಮೇಕೆ. ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ ಎರಡು?
26.
ನೋಡ್ರಿ 26,000 ರೂಪಾಯಿ ಹೇಳ್ತಾರೆ ಜೊತೆ. ಏನ್ ರೇಟ್ ಕೇಳ್ತಿದಾರೆ ಮಾರ್ಕೆಟ್? ಕೇಳಿಲ್ಲ ಇನ್ನ? ಇನ್ನ ಕೇಳ್ತಾ ಇದಾರೆ.
ಕೇಳ್ತಾ
ಹಾ
ಬಾಳಪ್ಪ
ನೋಡಪ್ಪ, ವ್ಯಾಪಾರ ಆಗಿದಾವೆ, ಪೇಂಟ್ ಹಾಕ್ತಿದಾರೆ. ಅದು ಅಣ್ಣ ವ್ಯಾಪಾರ.
ಆಗಿಲ್ಲ ಸಹ ಹಾಕ್ತಾರೆ.
Chandravalli Express
Chandravalli Express
ಹೆಂಗ 6,300 ಆದ್ವಾ?
6,300 ಅಂತಾರೆ.
ಹಾ 6,300.
ಏ ಹೆಂಗ ಬಣ್ಣ ಹಂಗೆ
400 ರೂಪಾಯಿ ಹಾಕೊಂಡು.
6:30 ಲಾಸ್ಟ್ ವ್ಯಾಪಾರ ಅಂತ.
ನೀನ್ ಇಳಿಯ ನೀನು ಆರು ಒಳಗಡೆ ಇಳಿ, ಆರು ಒಳಗಡೆ 200 ರೂಪಾಯಿ ಕಮ್ಮಿ, ಆರು ಒಳಗಡೆ ಇಳಿ. ನೀನ್ ಇಳಿಯಲ್ಲ, ನೀನ್ ಇಳಿಯಲ್ಲ.
6:30 ವ್ಯಾಪಾರ. ಹಾ ಹ್ಞೂ ಅದೇ ನೋಡಿ ಮರಿ ಕುರಿ
ಇಲ್ಲ ಇಲ್ಲ, ಅಷ್ಟಕ್ಕೆ ಹಾಕಲ್ ಬಿಡು, ಬಿಡು ಹಾಕ್ಲಿ, ಏ ಹಾಕ್ಲಿ ಬಿಡು.
ಏ 200 ಏ ಬರಲ್ಲ. 400 ರೂಪಾಯಿ ಹಾಕಂತ ಯಾಕೆ ಗಾಡಿ ತಿರ್ಗಾಯ್ತೆ ಅಂತ 100 ರೂಪಾಯಿ ಕಮ್ಮಿ ಹೇಳಿ.
ನೋಡ್ರಿ. ಇಲ್ಲಿ ಒಂದು ಟಗರು ಎಷ್ಟು ಚೆನ್ನಾಗೈತೆ ಅಂದ್ರೆ ಅವಲೇ ಕೇಳೋಣ ಅಂದ್ಕೊಂಡೆ ಅಣ್ಣಾರ್ನ. ಟಗರು ಬಹಳ ಚೆನ್ನಾಗೈತೆ ಇದು.
ಚೆನ್ನಾಗೈತೆ.
ಅಣ್ಣ ಏನ್ ರೇಟ್ ಹೇಳ್ತೀರ ಅಣ್ಣ?
ಇವು 26.5 ಹೇಳ್ತೀವಿ ಜೊತೆ.
ಜೊತೆ 26, ಒಂದೊಂದು 26.5.
ಒಂದೊಂದು ಒಂದೊಂದು.
ಟಗರು ಮಾತ್ರ ಬಹಳ ಚೆನ್ನಾಗೈತೆ ನೋಡ್ರಿ. ಚೆನ್ನಾಗ್ ಸಾಕಿದಾರ ಟಗರು.
ಒಂದ್ ಬಿಕ್ಕಣತೆ ಒಂದು
26,500 ರೂಪಾಯಿ ಒಂದ್ ಹೇಳ್ತಾ ಇದಾರಂತೆ. 26.5. ಟಗರು ಮಾತ್ರ ಬಹಳ ಚೆನ್ನಾಗಿ. ಅಣ್ಣ ಎಷ್ಟಲ್ಲಿ ಮಾಡೈತೆ ಅಣ್ಣ ಅದು?
ನಾಲ್ಕಲ್ಲು
ನಾಲ್ಕಲ್ಲು ಆರಲ್ಲಾಗಿದಾವಂತೆ, ಎರಡಲ್ಲವೂ ಇದಾವೆ. ಚೆನ್ನಾಗೈತೆ ಟಗರು ಮಾತ್ರ. ಯಾಕಣ್ಣ ಅವಾಗಲೇ ವ್ಯಾಪಾರ ಆಗ್ಲಿಲ್ರಿ ಅಣ್ಣ?
ಯಾರು ಕೇಳ್ತಾರೆ?
ಕೇಳ್ತಿದಾರೆ. ಏನ್ ರೇಟ್ ಕೇಳ್ತಿದಾರೆ ಅಣ್ಣ? 24ರಂಗೆ. ನೀವಾದ್ರೆ ಬಿಟ್ಕೊಡೋದು 26.5 ಹಂಗೆ. ಚೆನ್ನಾಗಿ ಟಗರು ಮಾತ್ರ. ಹಬ್ಬಕ್ಕೆ ನೋಡ್ರಿ ಟಗರು ಹೆಂಗೈತೆ, ಕರೆಕ್ಟ್ ಐತೆ ಹಬ್ಬಕ್ಕೆ ಟಗರು. ಇವು ಯಾವ ಜೊತೆ ಎರಡು ಟಗರು ಯಾರೋ ಗೊತ್ತಿಲ್ಲ, ಟಗರು ಚೆನ್ನಾಗಿದಾವ. ಟಗರು ಚೆನ್ನಾಗೈತೆ ನೋಡ್ರಿ. ಅಣ್ಣ ಎರಡು ಟಗರು ಒಂದ್ ಮೇಕೆ ಹಾಕೊಂಬಂದೈತೆ. ಏನ್ ರೇಟ್ ಹೇಳ್ತೀವಿ ಅಣ್ಣ ಟಗರು? ಟಗರು ಇದು
ಹೇಳ್ತೀವಿ, ಅವ್ರಿಗೆ ಎಲ್ಲಿ ಕೇಳ್ತಾರೆ.
ಕೇಳ್ತಾ ಇದಾರೆ. ಏನ್ ವ್ಯಾಪಾರ ಇಲ್ಲ ಇವತ್ತು ಮಾರ್ಕೆಟ್ ಆಗ, ಹಬ್ಬದ ಏನ್ ವ್ಯಾಪಾರ ಇಲ್ಲ. ಎಷ್ಟಲ್ಲಿ ಮಾಡೈತಣ್ಣ? ಅಲ್ಲಿ ಮಾಡಿಲ್ಲ ಇನ್ನ. ಟಗರು ಚೆನ್ನಾಗೈತೆ ನೋಡ್ರಿ. ಅಲ್ಲಿ ಮಾಡಿಲ್ಲ ಅಂದ್ರು ಟಗರು ಲಾಂಗ್ ಐತೆ.
ಎಷ್ಟು ಹೇಳ್ತೀಯ ರೇಟ? 25,000.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
25 ಹೇಳ್ತೀವಿ.
25,000 ರೂಪಾಯಿ. ಎಷ್ಟಲ್ಲಿ ಮಾಡೈತಣ್ಣ?
ಅಣ್ಣ ನಾಲ್ಕಲ್ಲ ಅಣ್ಣ, ಅಲ್ಲ ಮುದಿಯ.
ಮುದಿಯ ಕಡೆ ಅಲ್ಲ, ಕಡೆ ಅಲ್ಲ.
ಹಾ ಕಡೆಯಲ್ಲ ಕಡೆಯಲ್ಲ ಕಡೆಯಲ್ಲ
ಹಾ, ಇದು ಏನ್ ರೇಟ್ ಕೇಳ್ತಿದಾರೆ ಮಾರ್ಕೆಟ್?
ಅಣ್ಣ 20ಕ್ಕೆ ಬಂದ್ರೆ ಕೊಡ್ತೀವಿ ಅಣ್ಣ.
20ಕ್ಕೆ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಹಾ ಹಾ,
12ಕ್ಕೆ ಬಂದು 16ಕ್ಕೆ ಬಂದ್ರೆ ಕೊಡ್ತೀವಿ.
16ಕ್ಕೆ ಬಂದ್ರೆ ಕೊಡ್ತೀರಾ? ಏ ಇಲ್ಲ, ಯಾಕಣ್ಣ ಅಷ್ಟೇ ಏಜ್ ಆಗೈತಾ?
16ಕ್ಕೆ ಬಂದ್ರೆ ಕೊಟ್ಬಿಡ್ತೀವಿ. ಹಾ ಅಷ್ಟು ಏಜ್ ಆಗ್ಬಿಟ್ಟೈತೆ ಇದು. ಈ ವಯಸ್ಸು ಆಗೈತಲ್ಲ ಈ ವಜ್ಜಿಗೆ, ಈ ವಯಸ್ಸು ಆಗೈತೆ.
ಹಾ, ಈ ಅಜ್ಜಿಗೆ ಇಲ್ಲ. ಏ ಯಜಮಾನ್ರು ಈಗ್ಲೂ
ಈ ವಜ್ಜ ಮಾಲು ಹುಲಿ ಇದು.
ಏ ಹುಲಿ ಚೆನ್ನಾಗೈತ್ ಮಾಲ್ ಹಾಕೊಂಬಂದಿರೋದು.
ಈಜ ಇಲ್ಲ
ಏ ಹುಲಿನೇ ಬಿಡ್ರಿ.
ಅಲ್ಲಣ್ಣ, ಅದು ಹೋಗಲ್ಲ.
ನೋಡ್ರಿ ವ್ಯಾಪಾರ ಆಗ್ತಿದೆ. 15.5 ಹೇಳ್ತಿದಾರೆ. 15.5 ಅಣ್ಣ.
15.5 ಹೇಳ್ತಾ ಇದ್ದೀವಿ ಸರ್.
ಎಷ್ಟು ಕಣ?
ಅಣ್ಣ ಅವೆರಡಕ್ಕೆ
ಅದು ಎರಡಕ್ಕೆ 15.5 ಹೇಳ್ತಾರೆ ನೋಡ್ರಿ ಅಣ್ಣಾರು. ಮೇಕೆನೋ ಓತ ಅಣ್ಣ?
ಮೇಕೆ
ಮೇಕೆ. ಮೇಕೆ 15.5 ಹೇಳ್ತಿದಾರೆ.
ಇದು ಮಾಡು.
ಏನ್ ರೇಟ್ ತಗೊಂಡ್ರ ಅಣ್ಣ?
ದಸರಾಕ್ಕೆ 14 4,000.
ದಸರಾಕ್ 14,000. ಏನಕ್ಕಣ್ಣ?
ದಸರಾ ಹಬ್ಬಕ್ಕೆ
ಹಬ್ಬಕ್ಕೆ ಪಟ್ಲಿ ಕೊಯ್ಯಕ್ಕೆ 14,000 ರೂಪಾಯಿ ತಗೊಂಡಿದಾರೆ ನೋಡ್ರಿ Hiriyur ಮಾರ್ಕೆಟ್. ಅಲ್ಲಿ ಮಾಡೈತಾ?
ಇಲ್ಲ ಇಲ್ಲ.
ಇನ್ನ ಇಲ್ಲ. 14 ಇಲ್ಲ ಬಿಡೋಣ, ಮಾಡಿಲ್ಲ ಅಲ್ಲು. ಇಲ್ಲ ಬಿಡೋಣ, ಮಾಡಿಲ್ಲ ಅಲ್ಲು. 14,000 ರೂಪಾಯಿ ತಗೊಂಡ್ಯಾರ ಸಾವ್ಕಾರ. ಅಣ್ಣ ಏನ್ ರೇಟ್ ಹೇಳ್ತೀರಿ ಅಣ್ಣ ಟಗರು? 21,000 ರೂಪಾಯಿ ಹೇಳ್ತಾರೆ ನೋಡ್ರಿ. ಏನ್ ರೇಟ್ ಕೇಳ್ತಿದಾರೆ ಮಾರ್ಕೆಟ್? 18.5 ಕೇಳ್ತಿದಾರಂತೆ. 21,000 ರೂಪಾಯಿ ಹೇಳಿದ್ರೆ 18.5 ಕೇಳ್ತಿದಾರೆ. ಇನ್ನೊಂದು 500 ರೂಪಾಯಿ ಜಾಸ್ತಿ ಬಂದ್ರೆ ಅಣ್ಣ ಬಿಟ್ಕೊಡ್ತದೆ ನೋಡ್ರಿ. ಎಲ್ಲ ವ್ಯಾಪಾರ ಆಗಿ ಗಾಡಿಗೆ ಹಾಕೊಂಡಿದಾರೆ. ಓತಾನೆ ಜಾಸ್ತಿ ಇರೋ ಇದ್ರಾಗ. ಓತ ಏನ್ ರೇಟಿಗೆ ಅದು ಅಣ್ಣ ಇವು ಓತ ಎಲ್ಲ?
24,000.
24,000 ರೂಪಾಯಿಗೆ ಆಯ್ತು ನೋಡ್ರಿ ಓತ. ಅಣ್ಣ ಇದು ಏನ್ ರೇಟಿಗೆ ಆಯ್ತು ಅಣ್ಣ ಟಗರು? ಟಗರು
ಇದು ಏನ್ ರೇಟ್ ಗೊತ್ತಿಲ್ಲ, ಅವೆಲ್ಲ ಒಟ್ಟಿಗೆ ತಗೊಂಡಿದ್ವಿ.
ಗೊತ್ತಿಲ್ಲ, ಒಟ್ಟಿಗೆ ತಗೊಂಡಿದ್ದು ಓತ್ಗಳು. ಯಾವ ಊರಿಗೆ ಅಣ್ಣ ಇವು? ಚಿಕ್ಕಮಂಗ್ಳೂರಿಗೆ. ಚಿಕ್ಕಮಂಗ್ಳೂರಿಗೆ ನೋಡ್ರಿ. ಕಡೂರು ಮಾರ್ಕೆಟ್ ಏನಾನ ಮಾರ್ತೀರಾ?
ಸಂತಿಗೆ ಹಾಕಲ್ಲ, ಮನೆ ಹತ್ರನೇ ಮಾಡಿ.
ಮನೆ ಹತ್ರ ಮಾರ್ತಾರೆ.
ಮನೆ ಹತ್ರ ಮಟನ್ ಗಿಟನ್ ಎಲ್ಲ ಕಟ್ ಮಾಡ್ಕೊಡ್ತೀವಿ ಅಲ್ಲೇ.
ಫಂಕ್ಷನ್ಗಳಿಗೂ ಎಲ್ಲ ಕೊಡ್ತೀರಾ? ನಿಮ್ ನಂಬರ್ ಹೇಳಿರಣ್ಣ.
9916630662.
ನೋಡ್ರಿ, ಯಾರನ್ನ ಓತ ಬೇಕಾದವರು ಮತ್ತೆ ಫಂಕ್ಷನಿಗೆ ಮಟನ್ ಬೇಕಾದವರು ಇವ್ರನ್ನ ಚಿಕ್ಕಮಂಗ್ಳೂರಾಗೆ ವಿಚಾರಿಸ್ಕೊಳ್ರಿ, ಫೋನ್ ಮಾಡ್ರಿ. ಏನ್ ಡೀಟೇಲ್ಸ್ ಹೇಳ್ತಾರೆ, ಏನ್ ರೇಟು ಎತ್ತ ಅಂತ. ಚೆನ್ನಾಗಿದೆ ಓತಾ ಎಲ್ಲ, ಒಳ್ಳೆವೇ ತಗೊಂಡಿದ್ದಾರೆ.